Hi friends, welcome to unboxing Kannada. ನಾನು ನನ್ನ ಕಾರಿನ ಬಗ್ಗೆ ಹಲವು ವಿಡಿಯೋಗಳನ್ನು ಈ ಹಿಂದೆ ಮಾಡಿದ್ದೆ. CNG ವಿಚಾರ ಆಗಿರ್ಬೋದು, ಬೇಸಿಂದ ತಗೊಂಡು ಟಾಪ್ ಎಂಡ್ ಅಂತ ಹೇಳುವಂತಂದರೆ ಬೇರೆ ಬೇರೆ ವಿಚಾರಗಳನ್ನು ಅಪ್ಡೇಟ್ ಮಾಡೋದಾಗಿರ್ಬೋದು, 360 ಕ್ಯಾಮರಾದ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡಿದಾಗಿರ್ಬೋದು, ಬೇರೆ ಬೇರೆ ವಿಡಿಯೋಗಳನ್ನು ಹಾಕಿದ್ದೆ. ಬಟ್ ಇವತ್ತು ನಾನು ನನ್ನ ಈ ಒಂದು ಕಾರಿನಲ್ಲಿ 2 ವರ್ಷ 1 ತಿಂಗಳಾಯಿತು ನನ್ನ ಕಾರಿಗೆ, ಜೊತೆಗೆ 80,000 ಕಿಲೋಮೀಟರನ್ನು ಓಡಿಸಿ ಆಯಿತು. ಈ ಒಂದು ಕಾರಿನಲ್ಲಿ ನಾನು ಇವತ್ತೊಂದು Floor ಮ್ಯಾಟ್ ಹಾಕ್ಲಿಕ್ಕೆ ಅಂತೇಳಿ ಬಂದಿದ್ದೇನೆ. ಈ Floor ಮ್ಯಾಟನ್ನು ನಾನು ಈ ಹಿಂದೆ Floor ಮ್ಯಾಟ್ ಹಾಕ್ಸಿದ್ದೆ. ಯಾಕಂದ್ರೆ ಹೇಗೆ ಹಾಕಿಸಿದ್ದೆ ಅಂತ ಹೇಳಿದ್ರೆ, ಆನ್ಲೈನಿಂದ ತರಿಸಿ ಹಾಕಿಸಿದ್ದಂತಹ ಒಂದು Floor ಮ್ಯಾಟ್ 7D ಮ್ಯಾಟನ್ನು ಆನ್ಲೈನಿಂದ ತರಿಸಿದ್ದೆ. ಬಟ್ ಇವತ್ತು ನಾನು ಸ್ಟಿಚ್ ಮ್ಯಾಟನ್ನು ಹಾಕಿಸುವಂಥದ್ದು. ಯಾಕಾಗಿ ಸ್ಟಿಚ್ ಮ್ಯಾಟನ್ನು ಹಾಕಿಸ್ತಾ ಇದ್ದೀನಿ, 7D ಮ್ಯಾಟಲ್ಲಿ ನನಗೆ ಏನೋ ನೆಗೆಟಿವ್ ಇತ್ತು, ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನನ್ನ ಈ ಕಾರ್ನಲ್ಲಿ ನಾನು 7D ಮ್ಯಾಟನ್ನು ಆನ್ಲೈನಿಂದ ತರಿಸಿ ಹಾಕಿದ್ದೆ. ತರಿಸುವಂಥ ಸಂದರ್ಭದಲ್ಲಿ ನನಗೆ ಒಂಥರ ಖುಷಿಯಾಗಿತ್ತು. ಯಾಕಂದರೆ ಅದು 7D mat ಅಂತ ಹೇಳಬೇಕಾದ್ರೆ ಒಂದು ಫುಲ್ ಡಿಸೈನ್ ಡಿಸೈನ್ ಆಗಿ ಬರುವಂತಹ ಒಂದು ಸ್ಟಿಚ್ ಮ್ಯಾಟ್ ಅದು. ಅಂದರೆ ಒಂದೊಂದು ಬಾಕ್ಸ್ ಒಳಗಡೆ ಕರೆಕ್ಟಾಗಿ ಸೆಟ್ ಆಗಿ ನಿಲ್ತಾ ಇತ್ತು. ಜೊತೆಗೆ ಅದಕ್ಕೆ ಒಂದು ಎಕ್ಸ್ಟ್ರಾ ಒಂದು ಪೀಸ್ ಬರ್ತಾ ಇತ್ತು. ನೀವು ಈ ವಿಡಿಯೋದಲ್ಲಿ ನೀವು ಏನು ನೋಡ್ತಾ ಇದ್ದೀರಾ, ಈ ಒಂದು ಮ್ಯಾಟ್ ನನ್ನ ಕಾರಲ್ಲಿ ಇದ್ದಂತಹ ಮ್ಯಾಟ್. ಬಟ್ ನನಗೆ ಈ ಬರಬರ್ತಾ ನನಗೆ ಆ ಒಂದು ಮ್ಯಾಟ್ ಇಷ್ಟನೇ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಅದು ಡ್ರೈವಿಂಗ್ ಸೀಟಲ್ಲಿ ನಾವು ಡೈಲಿ ಯೂಸ್ ಮಾಡ್ತೀವಲ್ಲ, ಡ್ರೈವರ್ ಸೈಡಲ್ಲಿ ನಾವು ಹೆಚ್ಚು ಯೂಸ್ ಮಾಡೋ ಕಾರಣ ಅದು ಅರ್ಧ ಅರ್ಧ ಕಟಾಗಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಆನಂತರ ಅದಕ್ಕೆ ಬೇರೆ ಒಂದು ಪೀಸನ್ನು ನಾನು ಕೊಟ್ಟು ಸೆಟ್ ಗಮ್ ಹಾಕಿ ಅಂಟಿಸಿದ್ದೆ. ಆದರೂ ನನಗೆ ಅಷ್ಟೊಂದು ಪರ್ಫೆಕ್ಟ್ ಆಗಿರಲಿಲ್ಲ. ಬಟ್ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಮಳೆಗಾಲ ಸ್ಟಾರ್ಟ್ ಆದಾಗ ಇನ್ನು ಹೊರಗಿನ ಕೆಸರು ಒಳಗಡೆ ಸೇರ್ಕೊಳ್ಳುವಂಥದ್ದು, ಗಾಡಿಯಲ್ಲಿ ಫುಲ್ ಕೆಸರಾಗುವಂಥದ್ದು, ಇದನ್ನ ಮೈಂಟೈನ್ ಮಾಡುವಂಥದ್ದು ತುಂಬಾ ಕಷ್ಟ. ಹೇಗೂ 2 ವರ್ಷ ಆ ಒಂದು ಮ್ಯಾಟನ್ನು ನಾನು ಯೂಸ್ ಮಾಡಿದೆ. ಬಟ್ 2 ವರ್ಷದಲ್ಲಿ ನಾನು ಒಂದು ಅದರಲ್ಲಿ ಸಮಸ್ಯೆ ಅಂತ ಅನುಭವಿಸಿರೋದು ಅಂತ ಹೇಳಿದ್ರೆ, ಆನ್ಲೈನಿಂದ ತರಿಸಿರುವಂಥದ್ದು. ಯಾವುದೇ ಕಾರಣಕ್ಕೂ ಈ ರೀತಿಯ ಮ್ಯಾಟನ್ನು ನೀವು Floor ಮ್ಯಾಟನ್ನು ಹಾಕಿಸಿದ್ರೆ ಆನ್ಲೈನ್ ಅನ್ನು ತರಿಸಲಿಕ್ಕೆ ನಿಲ್ಬೇಡಿ. ಯಾಕೆ ನಿಲ್ಬೇಡಿ ಅಂತ ಹೇಳಿದ್ರೆ, ಅದು ನಮಗೆ ಪ್ರಾಪರ್ ಫಿಟ್ಟಿಂಗ್ ಸಿಗೋದಿಲ್ಲ. ಅದೇ ನಾವು ಶಾಪಲ್ಲಿ ಮಾಡಿಸೋದಿದ್ರೆ ನಮಗೆ ಅದನ್ನು ಅವರು ಕಾರ್ನರ್ ಫಿನಿಶಿಂಗ್ ಬರೋ ರೀತಿ ಏನಿಲ್ಲ ಅಂದ್ರೆ ಅವರೇ ಅದಕ್ಕೆ ಎಕ್ಸ್ಟ್ರಾ ಪೀಸ್ ಏನಾದರೂ ಕೊಟ್ಟು ನಮಗೆ ಫಿಕ್ಸ್ ಮಾಡಿ ಕೊಡ್ತಾರೆ. ಬಟ್ ಆನ್ಲೈನಲ್ಲಿ ತರಿಸುವಂಥ ಮ್ಯಾಟು ಪರ್ಫೆಕ್ಟ್ ಆಗಿರೋದಿಲ್ಲ ಅಂತ ಹೇಳುವಂಥ ವಿಚಾರವನ್ನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಅನುಭವಿಸಿರುವಂತಹ ಸತ್ಯ ಇದು. ಜೊತೆಗೆ ನಾನು ಈ ಹಿಂದೆ ಯಾವ ರೀತಿಯಲ್ಲಿ ಮ್ಯಾಟ್ ಹಾಕ್ಸಿದ್ದೆ ಅಂತ ಹೇಳೋದನ್ನ ನೀವು ಏನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದು ಸೇಮ್ ಟೈಪ್ ಅಲ್ಲಿ ಇತ್ತು ನೋಡಿ. ಇದರಲ್ಲಿ ನಿಮಗೆ ಡ್ರೈವಿಂಗ್ ಸೈಡಲ್ಲಿ ಎಲ್ಲ ಅರ್ಧ ಅರ್ಧ ಹರಿದು ಹೋಗಿತ್ತು, ಅದಕ್ಕೆ ಎಕ್ಸ್ಟ್ರಾ ಪೀಸ್ ಕೊಟ್ಟಿರುವಂಥದ್ದು. ಜೊತೆಗೆ ನನಗೆ ಈ ಒಂದು ಹೊಸ ಮ್ಯಾಟ್ ಅಂತ ಹೇಳಿದ್ರೆ ಕಂಪನಿಯಿಂದ ಏನೋ ಬರುತ್ತೆ, ಒಂದು ರೆಗ್ಸಿನ್ ಟೈಪಲ್ಲಿ ಇರುವಂತಹ ಒಂದು ಮ್ಯಾಟ್ ಏನು ಬರುತ್ತೆ, ಫ್ಯಾಬ್ರಿಕ್ ಅಲ್ಲಿ ಇರುವಂಥದ್ದು. ಆ ಮ್ಯಾಟನ್ನು ಹಾಗೆ ಬಿಡಬೇಕು, ಅದನ್ನು ನಾವು ಮುಟ್ಲೇಬಾರ್ದು. ಅದರ ಮೇಲ್ಗಡೆ ಸಪ್ರೇಟ್ ಆಗಿ ಸ್ಟಿಚ್ ಮ್ಯಾಟ್ ಹಾಕುವಂಥದ್ದು. ಕೆಲವರು ಸ್ಟಿಚ್ ಮ್ಯಾಟ್ನ ಬದಲಿಗೆ ಟರ್ಪಲ್ ಮ್ಯಾಟ್ ಅಂದ್ರೆ ಈ PVC ಟೈಪಲ್ಲಿ ಬರುವಂತಹ ಒಂದು ಮ್ಯಾಟನ್ನು ಅವರು ಇದು ಮಾಡ್ತಾರೆ, ಅಂದ್ರೆ ಗಮ್ ಹಾಕಿ ಕಟ್ ಕಟ್ ಮಾಡ್ಕೊಂಡು ಗಮ್ ಹಾಕಿ ಫಿಕ್ಸ್ ಮಾಡುವಂಥದ್ದು ಇದೆ. ಬಟ್ ಯಾವುದೇ ಕಾರಣಕ್ಕೂ ನಮಗೆ ಒಂದು 500-600 ರೂಪಾಯಿಯ ಲಾಭಕ್ಕೋಸ್ಕರ ಆ ಒಂದು ಮ್ಯಾಟನ್ನು ಹಾಕಿಸುವಂತಹ ಒಂದು ಸಾಹಸಕ್ಕೆ ಕೈ ಹಾಕಬೇಡಿ. ಯಾಕೆಂತ ಹೇಳಿದ್ರೆ ಅದು ಒಂದನೇದಾಗಿ ಫಿನಿಶಿಂಗ್ ಕೂಡ ಇರೋದಿಲ್ಲ, ಮಿಡ್ಲಲ್ಲೆಲ್ಲ ಜಾಯಿಂಟ್ ಕೊಟ್ಟಿರುವಂಥದ್ದೆಲ್ಲ ಕ್ಲೀನ್ ಆಗಿರುತ್ತೆ. ಜೊತೆಗೆ ಎಲ್ಲಾದ್ರೂ ಗಮ್ ಹಾಕುವಂತಹ ಸ್ಪೇಸಲ್ಲಿ ಸ್ವಲ್ಪ ಏನಾದರೂ ಗ್ಯಾಪ್ ಬಂದಿದ್ರೆ ಆ ಗ್ಯಾಪಿಂದ ಒಳಗಡೆ ನೀರು ಹೋಗೋದಾಗಿರ್ಬೋದು, ಹೇಳಿಕ್ಕಾಗೋದಿಲ್ಲ. ಕೆಲವೊಂದ್ಸಲ ಮಕ್ಕಳೆಲ್ಲ ಇರ್ಬೇಕಾದ್ರೆ ಕಾರ್ ಒಳಗಡೆ ನೀರು ಚೆಲ್ಲುವಂಥದ್ದು, ಯಾಕಂದ್ರೆ ಬಾಟ್ಲಲ್ಲಿ ನೀರು ಕುಡಿಯುವಾಗ ನೀರು ಚೆಲ್ಲುವಂಥದ್ದು, ಈ ರೀತಿಯ ಸಂದರ್ಭಗಳಲ್ಲಿ. ಇಲ್ಲಾಂದ್ರೆ ಮಳೆಗಾಲದಲ್ಲಿ ನಾವು ಕಾರ್ನ ಒಳಗಡೆ ಬರುವಾಗ ಕೆಸರು ಆಗುವಂಥದ್ದು, ಅದು ಈ ಮ್ಯಾಟ್ನ ಗ್ಯಾಪಲ್ಲಿ ಹೋಗಿ ಅಲ್ಲೇ ಒಂಥರ ಕೊಳೆಯಾಗಿ ನಿಲ್ಲುವಂಥದ್ದು, ಇಲ್ಲಾಂದ್ರೆ ತುಕ್ಕು ಹಿಡಿಯುವಂಥದ್ದು, ಈ ರೀತಿಯ ಸಮಸ್ಯೆಗಳು, ಅಂದ್ರೆ ಸ್ಲೋಲಿ ಬರುವಂತಹ ಸಮಸ್ಯೆಗಳು. ಈ ರೀತಿಯ ಸಮಸ್ಯೆಗಳನ್ನು ಫೇಸ್ ಮಾಡೋದಕ್ಕಿಂತ ನಾನು ಹೇಳುವಂಥದ್ದು, ನೀವೇನಿದ್ರು ಸ್ಟಿಚ್ ಮ್ಯಾಟ್ ಹಾಕಿಸಿ. ಸ್ಟಿಚ್ ಮ್ಯಾಟ್ ಹಾಕಿದಾಗ ಈಗ ನನ್ನ ಕಾರ್ನಲ್ಲಿ ನೀವೇನು ಇದನ್ನು ನೋಡ್ತಾ ಇದ್ದೀರಾ, ಇದು ಈಗ ಕಾರ್ನ ಅದನ್ನ ಕ್ಲೀನ್ ಮಾಡುವಂತಹ ವಿಡಿಯೋ. ಈಗ ಇದು ನೋಡಿ, ಇಲ್ಲೆಲ್ಲ ಮಣ್ಣಿತ್ತು, ಆ ಮಣ್ಣನ್ನ ವ್ಯಾಕ್ಯೂಮ್ ಕ್ಲೀನರ್ ಹಿಡ್ಕೊಂಡು ಕ್ಲೀನ್ ಮಾಡುವಂಥದ್ದು ನೋಡಿ. ಫುಲ್ ಇಲ್ಲಿ ಎಲ್ಲ ಸಣ್ಣ ಸಣ್ಣ ಡಸ್ಟ್ ಟೈಪಲ್ಲಿ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡುವಂಥದ್ದು. ಸ್ಪೇಸಲ್ಲೆಲ್ಲ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಕೆಲವೊಂದು ಸ್ಪೇಸಲ್ಲೆಲ್ಲ ನಿಮಗೆ ಮಣ್ಣು ನಿಂತೇ ನಿಲ್ಲುತ್ತೆ, ಅದನ್ನೆಲ್ಲ ಮತ್ತೆ ಕ್ಲೀನ್ ಮಾಡುವಂಥ ಒಂದು ಕೆಲಸ ಆಗುತ್ತೆ. ನೋಡಿ, ಈ ರೀತಿ ಕ್ಲೀನ್ ಮಾಡುವಂಥದ್ದು. ಎಲ್ಲ ತುಂಬಾ ಧೂಳಿತ್ತು ನೋಡಿ, ಫುಲ್ ಅಂದ್ರೆ ಫುಲ್ಲು ಧೂಳಿತ್ತು. ಈ ಒಂದು ಧೂಳನ್ನೆಲ್ಲ ತೆಗೆದು ಈಗ ವ್ಯಾಕ್ಯೂಮ್ ಹಿಡಿದು ಇದನ್ನೆಲ್ಲ ತೆಗೆದು ಆದ್ಮೇಲೆ ನಾವು ಇದಕ್ಕೆ ಈಗ ಮ್ಯಾಟ್ ಹಾಕಿಸುವಂಥದ್ದು. ಮ್ಯಾಟ್ ಹಾಕಿಸಿದ ಮೇಲೆ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ತಾ ಹೋಗ್ತೀನಿ. ಜೊತೆಗೆ ನಾನು ಸ್ಟಿಚ್ ಮ್ಯಾಟ್ ಹಾಕೋದು ಮಾತ್ರ ಅಲ್ಲ, ಇದಕ್ಕೆ ನಾನು ಎಕ್ಸ್ಟ್ರಾ ಮ್ಯಾಟ್ ಅನ್ನು ಕೂಡ ತಂದಿದ್ದೀನಿ. ಎಕ್ಸ್ಟ್ರಾ ಮ್ಯಾಟ್ ಅಂತ ಹೇಳಿದ್ರೆ ನಾವು Floor ಮ್ಯಾಟ್ ಏನು ಬರುತ್ತೆ, ನಾವು ಈಗ ಮನೆಯಲ್ಲೆಲ್ಲ ಯೂಸ್ ಮಾಡುವಂತಹ ಮ್ಯಾಟ್. ಬಟ್ ನಾನು ಅದರಲ್ಲಿ ನನಗೆ ಬ್ಲ್ಯಾಕ್ ಕಲರೇ ಬೇಕಿತ್ತು ಅಂತ ಐತೆ, ಯಾಕಂದ್ರೆ ಕೆಳಭಾಗಕ್ಕೆ ಹಾಕೋ ಕಾರಣ, ಅಂದ್ರೆ ಕಾಲಡಿಗೆ ಹಾಕೋ ಕಾರಣ ಬ್ಲ್ಯಾಕ್ ಆದ್ರೆ ನಮಗೆ ಸ್ವಲ್ಪ ಏನಾದ್ರು ಈಗ ಕಾರ್ನ ಇಂಟೀರಿಯರ್ಗೂ ಕೂಡ ಸೆಟ್ ಆಗಿ ಬರುತ್ತೆ ಅಂತ ಹೇಳುವಂಥ ವಿಚಾರದಲ್ಲಿ. ಬಟ್ ನನಗೆ ಅದು ಬ್ಲ್ಯಾಕ್ ಸಿಕ್ಕಿರ್ಲಿಲ್ಲ. ನಾನು ತುಂಬಾ ಹುಡುಕಿದೆ, 2-3 ಶಾಪ್ಗಳಲ್ಲಿ ಹುಡುಕಿದೆ. ಬಟ್ ನನಗೆ ಒಂದು ಶಾಪಿಗೆ ಹೋದಾಗ ನನಗೆ ಬ್ಲ್ಯಾಕ್ ಮತ್ತು ರೆಡ್ ಅಲ್ಲಿರುವಂತಹ ಒಂದು ರಬ್ಬರ್ ಮ್ಯಾಟ್ ಸಿಕ್ತು. ರಬ್ಬರ್ ಅಂತ ಹೇಳಿದ್ರೆ ಸ್ಟೆಪ್ ಸ್ಟೆಪ್ ಅದರಲ್ಲಿ ಡಿಸೈನ್ ಬಂದಿರುವಂತಹ ಮ್ಯಾಟ್. ನಾನು ಈ ಒಂದು ವಿಡಿಯೋದಲ್ಲಿ ಅದನ್ನ ಹೇಗೆ ಸೆಟ್ ಮಾಡಿದ್ದೇನಂತ ಕೂಡ ಹೇಳೋದನ್ನ ನಿಮಗೆ ತೋರಿಸ್ತೀನಿ. ಈ Floor ಮ್ಯಾಟ್, ಸ್ಟಿಚ್ ಮ್ಯಾಟ್ ಹಾಕಿದ ಮೇಲೆ ಅದನ್ನು ತೋರಿಸುವಂಥದ್ದು. ಅದನ್ನು ಕೂಡ ಅಷ್ಟೇ ಕಾರ್ನರ್ ಆಗಿ ಕರೆಕ್ಟ್ ಆಗಿ ಬಾಕ್ಸ್ ಟೈಪ್ ಅಲ್ಲಿ ಸೆಟ್ ಮಾಡಿ ಹಾಕಿರುವಂತಹ ಒಂದು ಮ್ಯಾಟ್ ಅದು. ನೀಟಾಗಿ ಬರುತ್ತೆ ಆಯ್ತಾ. ನಮಗೆ ನಾವು ಹೇಗೆ ಆ ಮ್ಯಾಟನ್ನು ಮೈಂಟೈನ್ ಮಾಡ್ತೀವೋ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ನನಗೆ ಈ ಹಿಂದಿನ ಮ್ಯಾಟ್ ತುಂಬಾ ಹಿಂಸೆ ಅಂತ ಅನುಭವಿಸ್ತು. ಬಟ್ 2 ವರ್ಷ ಯೂಸ್ ಮಾಡಿದೆ, ತಗೊಂಡ ರೀಸನ್ಗೋಸ್ಕರ 2 ವರ್ಷ ಯೂಸ್ ಮಾಡಿದೆ. ನಾನು ಅವಾಗ ಅದಕ್ಕೆ 2000 ರೂಪಾಯಿ ಅಂದಾಜು ಕೊಟ್ಟಿದ್ದೆ. ಅಮೆಝಾನ್ ಅಲ್ಲ ಫ್ಲಿಪ್ಕಾರ್ಟ್ ಅಲ್ಲಿ ಯಾವ್ದಾದ್ರು ತರಿಸಿರುವಂಥದ್ದು ನೆನಪಿಲ್ಲ. ಬಟ್ ನಾನು ಈಗ 2 ವರ್ಷ 1 ತಿಂಗಳು ಯೂಸ್ ಮಾಡಿದೆ. ಬಟ್ ಈಗ ಮಳೆಗಾಲ ಬರೋ ಕಾರಣ ಇನ್ನು ಅದನ್ನು ಯೂಸ್ ಮಾಡಿದ್ರೆ ಸರಿಯಾಗ್ಲಿಕ್ಕಿಲ್ಲ ಅಂತ ಹೇಳುವಂಥ ವಿಚಾರವನ್ನ ಮುಂದಿಟ್ಕೊಂಡು ಈಗ ನಾನು ಸ್ಟಿಚ್ ಮ್ಯಾಟಿಗೆ ಸ್ವಲ್ಪ ಅಪ್ಗ್ರೇಡ್ ಆಗ್ತಾ ಇದ್ದೀನಿ. ಬಟ್ ಸ್ಟಿಚ್ ಮ್ಯಾಟಿಗೆ ಎಷ್ಟಾಗುತ್ತೆ ಅಂತ ಹೇಳುವಂಥ ವಿಚಾರ ಕೆಲವರಿಗೆ ಇರ್ಬೋದು. 2000 ರೂಪಾಯಿಯಿಂದ 2500 ರೂಪಾಯಿವರೆಗೆ ಬೇರೆ ಬೇರೆ ಕ್ವಾಲಿಟಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಜೊತೆಗೆ ಸ್ಟಿಚ್ ಮ್ಯಾಟ್ ಜೊತೆಗೆ ನಿಮಗೆ Floor ಮ್ಯಾಟ್, ವಿನೈಲ್ ಫ್ಲೋರಿಂಗ್ ಕೂಡ ಬರುತ್ತೆ. ಅದಕ್ಕೆ ನಿಮಗೆ 1500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು 500 ರೂಪಾಯಿ 600 ರೂಪಾಯಿ ಆಸೆಗೋಸ್ಕರ ನೀವು ಫ್ಲೋರಿಂಗಿಗೆ ವಿನೈಲ್ ಮ್ಯಾಟ್ ಹಾಕಿಸೋಕೆ ನಿಲ್ಬೇಡಿ. ಏನಿದ್ರು ಕೂಡ ಸ್ಟಿಚ್ ಮ್ಯಾಟನ್ನೇ ಹಾಕಿಸ್ಕೊಳ್ಳಿ. ಸ್ಟಿಚ್ ಮ್ಯಾಟ್ ಆದರೆ ನಿಮಗೆ ನೀಟಾಗಿ ಬರುತ್ತೆ. ಆ ಒಂದು ಏನು ಎಡ್ಜಸ್ ಎಲ್ಲ ಇರುತ್ತೆ, ಎಡ್ಜಸ್ ಎಲ್ಲ ಅಷ್ಟೇ ಪರ್ಫೆಕ್ಟ್ ಆಗಿ ಸ್ಟಿಚ್ ಆಗಿ ಬಂದಿರುತ್ತೆ. ಮತ್ತೆ ಅದರಲ್ಲಿ ಬರುವಂತಹ ಬೇರೆ ಬೇರೆ ಡಿಸೈನಲ್ಲಿ ಕೂಡ ಬರುತ್ತೆ. ಇದು ನಮಗೆ ಯಾವ ಕಲರ್ ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನಿಮಗೆ ಕಾರ್ ಡೆಕರ್ನವರು ಏನು ಬೇರೆ ಬೇರೆ ಕಾರ್ ಡೆಕರ್ನವರು ನಿಮಗೆ ಅದನ್ನು ಸೆಟ್ ಮಾಡಿ ಕೊಡ್ತಾರೆ. ಬಟ್ ನಾನು ಹಾಕಿಸಿರುವಂಥದ್ದು ಕಡಬದಲ್ಲಿರುವಂತಹ ಬ್ರ್ಯಾಂಡ್ ಕಾರ್ ಡೆಕರ್ನಲ್ಲಿ. ಈಗ ಕಡಬದಲ್ಲಿ ಕೂಡ ಅಷ್ಟೇ 2-3 ಬೇರೆ ಬೇರೆ ಕಾರ್ ಡೆಕರ್ಗಳಿವೆ. ನಿಮಗೆ ಎಲ್ಲಿ ಬೇಕಾದರೂ ಹಾಕಿಸ್ಕೋಬಹುದು, ಏನು ಪ್ರಾಬ್ಲಮ್ ಏನಿಲ್ಲ. ಜೊತೆಗೆ ನಾನು ಈ ಒಂದು ಮ್ಯಾಟನ್ನು ನಾನೇ ಸೆಟ್ ಮಾಡ್ತೀನಿ. ಅದರ ಮೇಲ್ಗಡೆ ಇರುವಂತಹ ನಾವು ಯಾಕಂದ್ರೆ ವಾಶ್ ಮಾಡಬೇಕಲ್ಲ, ವಾಶ್ ಮಾಡ್ಬೇಕಂತ ಹೇಳಿದ್ರೆ ಒಳಗಡೆ ಮ್ಯಾಟನ್ನು ವಾಶ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಷ್ಟು ಕ್ಲೀನ್ ಮಾಡ್ಬೋದು, ಒರೆಸಿ ತೆಗ್ಬೋದು ಅಂತ ಬಿಟ್ರೆ ಮತ್ತೆ ಹಾಕ್ಲಿಕ್ಕೆ ಅದಂದ್ರೆ ಅದನ್ನ ಫುಲ್ ತೆಗೆದು ಹಾಕುವಂತ ವಿಚಾರ ಆಗ್ಲಿಕ್ಕಿಲ್ಲ, ಸೀಟ್ ಎಲ್ಲ ತೆಗಿಬೇಕಾಗತ್ತಲ್ಲ. ಅದಕ್ಕಾಗಿ ಸ್ಟಿಚ್ ಮ್ಯಾಟನ್ನು ಫಿಕ್ಸ್ ಮಾಡಿದ್ಮೇಲೆ ಎಕ್ಸ್ಟ್ರಾ ಒಂದು ಸೆಟ್ ಮ್ಯಾಟನ್ನು ಹಾಕಿಸ್ಕೊಳ್ಳಿ. ಆಗ ನಿಮ್ಮ ಕಾರು ಕೂಡ ನೀಟಾಗಿರುತ್ತೆ. ನಾನು ಆನ್ಲೈನಲ್ಲಿ ಕೂಡ ಅದನ್ನು ನೋಡಿದೆ, ಬಟ್ ಬೇರೆ ಬೇರೆ ಶಾಪಲ್ಲಿ ಕೂಡ ಕೇಳಿದೆ. 1000 ರೂಪಾಯಿ ಇದೆ ಕಾರ್ನ ಮ್ಯಾಟಿಗೆ, ನಿಮಗೆ 1000 ರೂಪಾಯಿ ಚಾರ್ಜಸ್ ಇದೆ, ನಾರ್ಮಲ್ ರೆಗ್ಯುಲರ್ ಫಿಟ್ ಆಗಿರುವಂತಹ ಮ್ಯಾಟ್ ಅದು. ಬಟ್ ನಾನು ಈ ಒಂದು ಮ್ಯಾಟಿಗೆ 1200 ರೂಪಾಯಿ ಆಯಿತು ನನಗೆ. ರೆಡ್ ಆ್ಯಂಡ್ ಬ್ಲ್ಯಾಕ್ ಇರುವಂತಹ ರಬ್ಬರ್ ಮ್ಯಾಟನ್ನು ಹಾಕಿಸಿರುವಂಥದ್ದು. ನನಗೊಂಥರ ಖುಷಿ ಅಂತ ಅನಿಸ್ತು, ಫುಲ್ ನೀಟಾಗಿ ಬಂತು ನೋಡಿ. ನಿಮಗೆ ನೋಡ್ಬೋದು ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನು ನೀವೇ ಕರೆಕ್ಟಾಗಿ ನೋಡ್ಕೊಳ್ಳಿ. ಸ್ಟಿಚ್ ಮ್ಯಾಟಲ್ಲಿ ನಿಮಗೆ ಇದೆಲ್ಲ ಕ್ಲಿಯರ್ ಆಗಿ ಬರುತ್ತೆ ನೋಡಿ, ಇದು ಒಂದು ಲಾಭ ಅಂತಲೇ ಹೇಳ್ಬೋದು ಸ್ಟಿಚ್ ಮ್ಯಾಟಲ್ಲಿ. ಬಟ್ ಈಗ ಇದು ನೋಡಿ, ಇದರ ಟಾಪಲ್ಲಿರುವಂಥ ಮ್ಯಾಟ್ ಇದು. ನಾನು ಈ ಒಂದು ಮ್ಯಾಟನ್ನು ಎಕ್ಸ್ಟ್ರಾ ಹಾಕಿಸಿರುವಂಥದ್ದು. ಇದು ನಾನೇ ಕಟ್ ಮಾಡಿ ಹಾಕಿರೋದು. ಈ ಕಾರ್ನರ್ಗೆ ಸ್ವಲ್ಪ ಇಲ್ಲಿ ನಾನು ಸ್ವಲ್ಪ ಅದನ್ನು ಒಂದು ಫೋಲ್ಡ್ ಮಾಡಿ ಗಮ್ಮ ಹಾಕಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಫೋಲ್ಡ್ ಮಾಡಿ ಗಮ್ಮ ಹಾಕಿರುವಂಥದ್ದು. ಈ ಸ್ಪೇಸ್ ನೋಡಿ, ಇಲ್ಲಿ ಕೂಡ ಅಷ್ಟೇ ಫೋಲ್ಡ್ ಮಾಡಿ ಗಮ್ಮ ಹಾಕಿದ್ದೀನಿ. ಈ ಎಡ್ಜಸ್ ಎಲ್ಲ ಫೋಲ್ಡ್ ಮಾಡಿ ಗಮ್ಮ ಹಾಕಿರುವಂಥದ್ದು. ಇದನ್ನು ತೆಗೆದು ವಾಶ್ ಮಾಡ್ಬೋದು. ಈಗ ನಿನ್ನೆ ನಾವು ಮಂಗಳೂರು ಹೋಗಿದ್ವಿ. ಮಂಗಳೂರು ಹೋಗ್ಬೇಕಾದ್ರೆ ಅದು ಫುಲ್ ಕೆಸರಾಗಿದೆ. ಈಗ ಇದನ್ನು ತೆಗೆದು ವಾಪಸ್ ವಾಶ್ ಮಾಡ್ಬೋದು. ವಾಶ್ ಮಾಡಿದರೆ ಕ್ಲೀನ್ ಆಗುತ್ತೆ. ಇದು ನೋಡಿ, ಇದರ ಒರಿಜಿನಲ್ ಕಲರ್ ಬರುವಂಥದ್ದು ಈ ರೀತಿ ಬರುತ್ತೆ. ಇದೀಗ ಇಲ್ಲಿ ಮಣ್ಣಾಗಿರುವಂತಹ ಸ್ಪೇಸ್ ಇದು ನೀಟಾಗಿ ಬರುತ್ತೆ. ನೀವು ಕೂಡ ಅಷ್ಟೇ ಮಳೆಗಾಲದಲ್ಲಿ ಕಾರನ್ನು ಯಾರು ಕೂಡ ಕಾರನ್ನು ಮೇಂಟೈನ್ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲಿ ಈ ರೀತಿಯ ಒಂದು ಮ್ಯಾಟನ್ನು ಹಾಕಿಸಿದ್ರೆ ನಿಮಗೆ ಕೂಡ ನಿಮ್ಮ ಕಾರನ್ನು ನೀಟಾಗಿ ಇಟ್ಕೋಬೋದು ಅಂತ ಹೇಳುವಂಥ ವಿಚಾರವನ್ನು ನೆನಪಿಸ್ತಾ, ನೀವು ನಿಮ್ಮ ಕಾರ್ನಲ್ಲಿ ಮ್ಯಾಟ್ ಹಾಕಲಿಕ್ಕೆ ಮಾತ್ರ ಹಿಂಜರಿಬೇಡಿ. ಯಾಕಂದರೆ ಅದನ್ನು ಮತ್ತೆ ಕ್ಲೀನ್ ಮಾಡೋದಕ್ಕಿಂತ ಮೊದಲೇ ನೀಟಾಗಿ ಇಟ್ಕೊಂಡ್ರೆ ಅದೊಂಥರ ನೀಟಾಗಿರುತ್ತೆ ಅಂತ ಹೇಳುವಂಥ ವಿಚಾರ ಒಂದು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ನಾವು ಒಂದು 200 ರೂಪಾಯಿ 300 ರೂಪಾಯಿ ಆಸೆಗೋಸ್ಕರ ಕಡಿಮೆ ಕ್ವಾಲಿಟಿ ಇರುವಂತಹ ಮ್ಯಾಟನ್ನು ಹಾಕಿಸುವಂಥದ್ದು, ಅದು ಈ ಡ್ರೈವರ್ ಸೈಡಲ್ಲಂತೂ ತುಂಬ ಹಿಂಸೆ ಆಗುತ್ತೆ. ಕಡಿಮೆ ಮ್ಯಾಟನ್ನು ಹಾಕಿಸಿದ ಕೂಡಲೇ ಅಲ್ಲಿ ಸವೆದು ಹೋಗಿ ಮತ್ತೆ ಮತ್ತೆ ಅದನ್ನು ಚೇಂಜ್ ಮಾಡುವಂತಹ ಒಂದು ತಲೆನೋವಿಗೆ ಕಾರಣ ಆಗುತ್ತೆ. ಅದಕ್ಕಾಗಿ ನೀವು ಏನಿದ್ರು ಕ್ವಾಲಿಟಿ ಮ್ಯಾಟನ್ನು ಹಾಕಿಸ್ಕೊಳ್ಳಿ. ಡೈಲಿ ಯೂಸ್ ಮಾಡೋ ಕಾರಣ ಕಾರ್ ಅಂತ ಹೇಳುವಾಗ ಡ್ರೈವರ್ ಸೀಟಲ್ಲಿ ಹೆಚ್ಚು ಮೈನ್ ಆಗಿ ಯೂಸ್ ಆಗುವಂಥದ್ದು. ನಾವಲ್ಲಿ ಕಾಲಿಟ್ಟು ಡ್ರೈವ್ ಮಾಡ್ಬೇಕಾದ್ರೆ ಅದು ಯಾರಾದ್ರೂ ಒಬ್ನಾದ್ರೂ ಅದರಲ್ಲಿ ಹೋಗುವಂಥವ್ರಿಲ್ಲ. ಆದ ಕಾರಣ ಅದನ್ನು ನೀವು ಹೆಚ್ಚಾಗಿ ನೀಟಾಗಿ ಇಟ್ಕೊಳ್ಳುವಂಥದ್ದು, ಜೊತೆಗೆ ಕ್ವಾಲಿಟಿಯನ್ನು ಮೇಂಟೈನ್ ಮಾಡುವಂಥದ್ದನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮ್ಮ ಚಾನಲನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಯಾಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಚಾನಲಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ವಿಡಿಯೋಗಳು ಬರ್ತಾ ಇರುತ್ತೆ. ಅಂಥದ್ರಲ್ಲಿ ಎಲ್ಲ ವಿಚಾರಗಳನ್ನು ನಿಮಗೆ ಈಸಿಯಾಗಿ ಪಡ್ಕೋಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ನಮ್ಮ ವೆಹಿಕಲ್ ರಿವ್ಯೂ, ಈಗ ಸೆಕೆಂಡ್ಸ್ ವೆಹಿಕಲ್ನ ರಿವ್ಯೂ ಆಗಿರ್ಬೋದು, ಹೊಸ ವೆಹಿಕಲ್ನ ರಿವ್ಯೂ ಆಗಿರ್ಬೋದು, ಎಲ್ಲ ವಿಚಾರಗಳು ನಮ್ಮ ಚಾನಲ್ ಬರಲಿಕ್ಕಿದೆ. ಅಂಥದ್ರಲ್ಲಿ ಎಲ್ಲ ವಿಚಾರಗಳನ್ನು ಸುಲಭದಲ್ಲಿ ತಲುಪಲಿಕ್ಕೆ ಚಾನಲನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.